ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ದೇವರಗುಡ್ಡ ಜಾತ್ರೆಯಲ್ಲಿ ಬಂದಿದ್ದೆ ನೋಡಿ. ಇವತ್ತು ಶುಕ್ರವಾರ 10ನೇ ತಾರೀಕು ಅಕ್ಟೋಬರ್ 2025. ಫ್ರೆಂಡ್ಸ್, ದೇವರಗುಡ್ಡ ಎತ್ತಿನ ಜಾತ್ರೆ ಮತ್ತೊಂದು ವಿಡಿಯೋಗೆ ನಮಗೆಲ್ಲ ಸ್ವಾಗತ. ಬನ್ನಿ, ಇವತ್ತಿನ ಜಾತ್ರೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಹತ್ತ ಕಟ್ ಕಟ್ಟ.
ಒಳ್ಳೆ ಕ್ವಾಲಿಟಿ ಹಳ್ಳಿಕಾರ್ ಎತ್ತುಗಳು ಕಟ್ಟಿದ್ದಾರೆ ನೋಡ್ರಿ ಕಾಕೋರು. ಕಾಕೋರು ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಕಾಕ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ. ರಾಜು ಸಿದ್ದಪ್ಪ ಅಡಿಯಪ್ಪನವರು, ರಾಣೆಬೆನ್ನೂರು ಕುರುಬಗೇರಿ ಕೊತ್ತಾರ.
ಯಾವೂರ್ರಿ? ಓಕೆ, ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ ಎಷ್ಟು ವರ್ಷದಿಂದ ಈ ಊರುಗಳು ಕಟ್ತಾ ಇದ್ದೀರಾ ನೀವು?
ನಾವು ಭಾಳ ದಿದ್ದ ಕಟ್ತಾವ್ರಿ, ಈ ಸಲ ಮಾರಕ್ ತಂದವ್ರಿ.
ಇವು ವ್ಯಾಪಾರಕ್ಕೆ ಅದಾವ್ರಿ?
ಹ್ಞೂ, ವ್ಯಾಪಾರ.
ಓಕೆ, ಇವು ಹಲ್ಲಾಗೇನವ್ರಿ ಕಾಕ?
ಇವು ಕಡೆ ಅಲ್ರಿ, ಹ್ಞೂ, ಎರಡು ಕಡೆ ಅಲ್ರಿ ಇವು.
ಕಡೆಯಲ್ಲ ಎರಡು. ಈ ವ್ಯವಸಾಯ ರೂಢಿ ಅದಾವ್ರಿ?
ಹಾಂ, ವ್ಯವಸಾಯ ಮಾಡೇವ್ರಿ,
ಓಕೆ,
ವ್ಯವಸಾಯ ಹೊಡಿತಾವ್ರಿ.
ವ್ಯಾಪಾರ ಏನು ಹೇಳಿರಿ ಕಾಕ?
ಇವಕ್ಕೆ 2.5 ಲಕ್ಷ ಹೇಳ್ತಾನ್ರಿ.
2.5 ಲಕ್ಷ ಜೋಡಿ.
ಹ್ಞೂ ರೀ.
ಸಮಾಧಾನ ಅವ್ರಿ?
ಹಾಂ, ಸ್ವಲ್ಪ ಚಲೋ ಅದಾವ್ರಿ ಹಂಗೆ.
ಓಕೆ, ಬಿಡೋದ್ರಿ ಕಾಕ ಫೈನಲ್ ಏನಾರ?
ಫೈನಲ್ ರೀ, ಫೈನಲ್.
ಫೈನಲ್ 2.5.
ಫೈನಲ್ 2.5 ಬಿಡ್ಬೇಕಂತ.
ಓಕೆ, ವ್ಯಾಪಾರ ಬಂದ್ಮೇಲೆ ಚೂರು ಹಚ್ಕೊಂಡ್ ಆಗ್ಬೋದಾ?
ಹಾಂ, ಹ್ಞೂ ರೀ.
ಓಕೆ, ಆ ಕಡೆ ಒಂದು ಹೋರಿ ಐತಲ್ರಿ
ಹ್ಞೂ ರೀ, ಹೋರಿ ಒಂದು ಬರ್ರಿ.
ಅಸ್ಲಿ.
ಫ್ರೆಂಡ್ಸ್, ಇಲ್ಲೊಂದು ಹೋರಿ ಇದೆ ನೋಡ್ರಿ. ಇದು ಕೂಡ ಕಾಕೋರ್ದೆ, 16 ತಿಂಗಳು ಹೋರಿ ನೋಡ್ರಿ. ಇದು ವ್ಯಾಪಾರಕ್ಕೆ ಐತ್ರಿ ಕಾಕ?
ಹ್ಞೂ ರೀ, ಹ್ಞೂ ರೀ, ವ್ಯಾಪಾರ ಕಟ್ರಿ.
ಏನ್ ಹೇಳ್ತೀರಿ ವ್ಯಾಪಾರ?
ಇದು 2.60 ಹೇಳ್ತಾನೆ ರೀ. ಹ್ಞೂ ರೀ.
2,60,000. ಬಿಡೋದ್ರಿ?
ಬಿಡೋದು 2.5 ಬಂದ್ರೆ ಬಿಡ್ಬೇಕ್ರಿ.
2.5.
ಹ್ಞೂ ರೀ.
2,50,000 ಆದ್ರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಹೌದು.
ಹೇಳ್ರಿ.
7829 03 4449 16.
7829 03 49 16. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳು ಅದಾವ ನೋಡ್ರಿ. ಈ ಜೋಡಿ ತೋರಿಸ್ತಾ ಇದೀನಿ ನೋಡ್ರಿ ನಿಮಗೆ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅವಕ್ಕ 75 ಹೇಳ್ತೀವಿ.
ಹಾ ರೀ, 75.
ಹಾ,
ಇನ್ನು ಹಾಲಲ್ಲ?
ಹಾಲಲ್ಲ.
ಏನೋ ರೂಢಿ ಮಾಡಿರಿ, ಪಟ ಮಾಡಿರಿಲ್ರಿ?
ಹಾ, ಗಾಳೆ ಅಡ್ಡ ಬಡ್ಡ ರೂಢಿ ಮಾಡಿದೀವಿ.
ಗಳೆ ಏನೋ ರೂಢಿ ಮಾಡಿರಿ? ಅಷ್ಟೇ ಸರಿಯಾಗಿ ಹೋಗ್ಕೋರಿ.
ಹಾ,
ಬಿಡೋದ್ರಿ ಅಣ್ಣ ಫೈನಲ್?
ಫೈನಲ್ 65ರ ಮೇಲೆ ಬಂದ್ರೆ ಕೊಡೋದು.
65ರ ಮೇಲೆ.
ಹಾ
ಫ್ರೆಂಡ್ಸ್, ಈ ಜೋಡಿ 65,000 ಆದ್ರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಹಾ, ಐತ್ರಿ.
ಹೇಳ್ರಿ.
9901332015.
ಫ್ರೆಂಡ್ಸ್, ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ ಈ ತರ ಎಲ್ಲ ಎತ್ತುಗಳು ಬಂದವ ನೋಡ್ರಿ.
ಇವತ್ತು ದೇವರಗುಡ್ಡ ಜಾತ್ರೆ ಎರಡನೇ ವಿಡಿಯೋ ನಂದು, ಈ ವರ್ಷದ ಎರಡನೇ ವಿಡಿಯೋ. ಕರುಗಳೆಲ್ಲ ಬಂದವ ನೋಡ್ರಿ, ಒಳ್ಳೆ ಒಳ್ಳೆ ಕರುಗಳು ಬಂದವ. ಯಾವ್ರಣ್ಣ ಕರುಗಳು?
ಹೊನ್ನಾಳಿ.
ಏನ್ ಹೇಳ್ತಾರಣ್ಣ ಈ ಜೋಡಿ?
ಈ ಜೋಡಿ 95,000 ಹೇಳ್ತಾವಣ್ಣ.
95,000. ಅಲ್ಲಿ ಮಾಡ್ಯಾವಿಲ್ರಿ ಇನ್ನು?
ಅಲ್ಲ ಒಂದು ಮಾಡೈತೆ, ಎರಡಲ್ಲಾಗೈತಿ, ಇದು ಅಲ್ಲಾಗಿಲ್ಲ.
ಒಂದು ಹಲ್ ಮಾಡೈತ್ರಿ.
ಇದು ಅಲ್ಲಾಗಿಲ್ಲ.
ಗಳೆ ಎಲ್ಲ ರೂಢಿ ಅದಾವ್ರಿ?
ಹಾಂ, ಕೆಲಸ ಮಾಡ್ತಾವ್ರಿ.
ಕೆಲಸ ರೂಢಿ ಎರಡು ಕಡೆನಾ ಒಂದ್ ಕಡೆನಾ?
ಒಂದೇ ಕಡೆ ಹಂಗೆ ಸ್ವಲ್ಪ ಪಾಟ್ ಮಾಡ್ಯಾವ ಅಟ್ಟೆ.
ಸ್ವಲ್ಪ ಸರಿಯಾಗಿ ರೂಢಿ ಅದಾವ ಅಂತ ನೋಡ್ರಿ.
ಗಾಡಿ ಬಡಿ ಕಟ್ಟಿದೆ.
ಬಿಡುದ್ರಣ್ಣ ಫೈನಲ್?
ಫೈನಲ್ 75 ಬಂದ್ರೆ ಕೊಡ್ತೇವೆ.
75,000. ಫ್ರೆಂಡ್ಸ್, ಈ ಜೋಡಿ 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಈ ಜೋಡಿ ಅಣ್ಣ?
ಈ ಜೋಡಿ 1.65.
1.65. ಇವು ಹಳ್ಳಿಕರಣ?
ಹಳ್ಳಿಕರ.
ಇವು ಹಲ್ ಮಾಡ್ಯಾವಿಲ್ರಿ?
ಅಲ್ಲಾಗಿಲ್ಲ.
ಇನ್ನು ಹಲ್ ಮಾಡಿಲ್ಲ.
ಇಲ್ಲ.
ಎಷ್ಟು, 2 ವರ್ಷದ ಅದಾವ್ರಿ?
ಒಂದು ಮುಕ್ಕಾಲು, ಒಂದೂವರೆ.
ಒಂದು ಮುಕ್ಕಾಲು. ಓಕೆ. ಪಾಠ ಮಾಡಿಲ್ರಿ ಇನ್ನು?
ಪಾಠ ಆಗ್ಯಾವ.
ಪಾಠ ಆಗ್ಯಾವ್ರಿ.
ಗಾಡಿ.
1.65. ಬಿಡುದ್ರಿ ಫೈನಲ್?
1.55.
1.55. ಫ್ರೆಂಡ್ಸ್, ಈ ಜೋಡಿ 1,55,000 ಆದ್ರೆ ಫೈನಲ್ ಆಗಿಬಿಡ್ತಾರೆ ನೋಡ್ರಿ. ಇದು ಬಣ್ಣ ರೂಪಾಯಿ ಬಣ್ಣನ?
ಹಾಂ, ರೂಪಾಯಿ ಬಣ್ಣ.
1.55 ಫೈನಲ್ ಅಣ್ಣ?
ಫೈನಲ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹ್ಞೂ ರೀ.
ಹೇಳಿ.
89 51 07 79 35.
ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಊರುಗಳು ಅದಾವ ನೋಡ್ರಿ. ಏನ್ ಹೇಳ್ತಾರೆ ಕೇಳೋಣ ಕಾಕರು. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ರಮೇಶ್.
ಯಾವ್ರು?
ಮಂಡ್ಯ.
ಮಂಡ್ಯದಿಂದ ಬಂದಿರಾ? ಓಕೆ, ಇಲ್ಲಿ ವರ್ಷ ವರ್ಷ ಬರ್ತೀರಾ? ಓಕೆ, ಏನು ಜೋಡಿದು?
ಜೋಡಿ 1.5.
ಫ್ರೆಂಡ್ಸ್, ಈ ಜೋಡಿ 1,05,000. ಅಲ್ಲಿ ಮಾಡ್ಯಾವ್ರಿ ಇವು?
ಅಲ್ಲಿ ಮಾಡಿದ್ದೇವೆ.
ಎಷ್ಟು, ಎರಡಲ್ಲ ಅದಾವ್ರಿ?
ಎರಡಲ್ಲಿ ಇದ್ದೇವೆ.
ಎರಡು ಸೇಮಾ?
ಎರಡು ಸೇಮ್.
ಪಾಠ ಏನಾರು ಮಾಡೀರಿ?
ಬಂಡಿ ಉಕ್ಕೆ ಎಲ್ಲ ಮಾಡಿದ್ದೀವಿ.
ಅಲ್ಲ, ಹೋಗ್ತಾವ್ರಿ. ಬಿಡೋದ್ರಣ್ಣ ಫೈನಲ್?
ಫೈನಲ್ ಒಂದ್ರ ಮೇ ಒಂದು.
ಒಂದು. ಓಕೆ ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇಲ್ಲಿ ವ್ಯಾಪಾರ ಬಂದ್ರೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ?
ಆಗ್ತದೆ.
ಓಕೆ, ಈ ಜೋಡಿ ಏನು ಹೇಳ್ತೀರಣ್ಣ?
ಅವು 1.20.
1.20. ಇವು ಹಳ್ಳಿಕರಣ?
ಹಳ್ಳಿಕರ.
ಅಲ್ಲಿ ಮಾಡ್ಯಾವಿಲ್ರಣ್ಣ ಇವು?
ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ರಿ.
ಅಲ್ಲಿ ಮಾಡಿಲ್ಲ.
2 ವರ್ಷದ ಅದಾವ್ರಿ ಇವು?
ನಾವು 1.5 ವರ್ಷ.
1.5 ವರ್ಷ.
ಬಿಡೋದಣ್ಣ ಫೈನಲ್?
ಫೈನಲ್ 1.10.
1.10. ಫ್ರೆಂಡ್ಸ್, ಈ ಜೋಡಿ 1,10,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಇಲ್ಲ.
ಜವಾರಿ ಅಣ್ಣ?
ಜವಾರಿ ಪಕ್ಕ ಜಾತಿ ಸೀಮಿತರ.
ಓಕೆ. ಹಲ್ ಮಾಡ್ಯಾವಿಲ್ರಿ?
ಹಲ್ಲು ನೀನು ಹಚ್ಚಿಲ್ರಿ.
ಇನ್ನೂ ಹಲ್ಲು ಹಚ್ಚಿಲ್ಲ. ಓಕೆ.
ಹಲ್ಲು ಹಚ್ಚಿಲ್ರಿ.
ಏನು ಹೇಳಿರಣ್ಣ ವ್ಯಾಪಾರ?
ವ್ಯಾಪಾರ ನಾವು 80 ಹೇಳವ್ರಿ.
80,000. ಗಳೆ ಎಲ್ಲ ರೂಢಿ ಅದಾವಣ್ಣ?
ಗಳಕ್ ನೀನು ಸಾಗಿಲ್ರಿ.
ಇನ್ನೂ ಸಾಗ್ ಮಾಡಿಲ್ಲ.
ಇನ್ನು ಹಲ್ಲು ಮಾಡ್ಲಿಲ್ಲ, ನಾವು ಹೆಗಲ್ ಮಾಡಿಲ್ರಿ.
ಹೌದೌದು.
ಬಿಡೋದು ಫೈನಲ್ ರೀ 70 ಬಂದ್ ಬಿಡ್ತಾವ್ರಿ.
70,000. ಫ್ರೆಂಡ್ಸ್, ಈ ಜೋಡಿ 70,000 ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ನಮ್ಮ ಮೊಬೈಲ್ ನಂಬರ್ ಐತ್ರಿ.
ಹೇಳಿ.
79 ರೀ 75 21 54 68.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಕರುಗಳು ಅದಾವ ನೋಡ್ರಿ. ಈ ಜೋಡಿ ತೋರಿಸ್ತಾ ಇದೀನಿ ನೋಡಿ ನಿಮಗೆ. ಜೋಡಿ ಚೆನ್ನಾಗಿದೆ ನೋಡ್ರಿ. ಯಾವ ಅಣ್ಣ ಕರುಗಳು? ಮೈಸೂರು. ಏನ್ ಹೇಳ್ತೀರಣ್ಣ ವ್ಯಾಪಾರ?
1.20 ಹೇಳ್ತಾ ಇದ್ದೀವಿ.
1,20,000. ಈಗ ಪಾಠ ಏನು ರೂಢಿ ಇಲ್ರಿ ಇನ್ನು?
ಇನ್ನೂ ಓಡಿಲ್ಲ.
ಓಕೆ. 1.5 ವರ್ಷದ ಅದಾವ್ರಿ? 1.5 ವರ್ಷದ ಅದಾವ್ರಿ?
ಒಂದು ವರ್ಷದ ಮೇಲೆ 2 ತಿಂಗಳು.
ಓಕೆ. ಬಿಡೋದಣ್ಣ ಫೈನಲ್?
ಫೈನಲ್ 1.10 ಬಿಡ್ತೀನಿ.
1.10. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
7411 2586 09.
7411 2586 09. ಈ ಜೋಡಿ ಏನು ಹೇಳ್ತಾರಣ್ಣ?
ಅವಕ್ಕೆ 55 ಹೇಳ್ತಾ ಇದ್ದೀನಿ.
55. ಎಷ್ಟು ತಿಂಗಳು ಕರುಗಳಣ್ಣ?
ಅವು 6-6 ತಿಂಗಳು.
6-6 ತಿಂಗಳು. ಇವು ಹಳ್ಳಿ ಕರಣ್ಣ?
ಅವು ಹಳ್ಳಿ ಕರೆ.
ಓಕೆ. ವ್ಯಾಪಾರ ಏನು ಹೇಳಿರಣ್ಣ?
55 ಹೇಳ್ತಾ ಇದ್ದೀನಿ ಅಣ್ಣ.
ಬಿಡೋದಣ್ಣ?
45, 46 ಬಂದ್ರೆ ಕೊಡ್ತೀನಿ.
45. ಓಕೆ ಫ್ರೆಂಡ್ಸ್, ಈ ಜೋಡಿ 45,000 ಆದ್ರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ನೋಡ್ಕೊಂಬ ಹೆಂಗಿದ್ರೆ.
ಯಾವ ಎತ್ತುಗಳು?
ಮೈಸೂರ್ ಕೇರ್ಪಡೆ.
ಮೈಸೂರು KR ಪೇಟೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ನೋಡ್ರಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಚಂದ್ರೇಗೌಡ.
ಯಾವ್ರು?
KR ಪೇಟೆ.
KR. ಇವು ಅಲ್ಲಾಗೇನವ್ರಿ?
ಒಂದಾಗೈತೆ, ಒಂದಾಗಿಲ್ಲ.
ಇನ್ನು ಒಂದು ಹಲ್ ಮಾಡೈತೆ, ಒಂದು ಮಾಡಿಲ್ವಾ?
ಮಾಡಿಲ್ಲ, ಅಲ್ಲಿ ಮಾಡಿಲ್ಲ.
ವ್ಯಾಪಾರ ಏನು ಹೇಳಿರಿ?
1.60.
1,60,000.
ಹಾಂ.
ಕೆಲ್ಸಕ್ಕೆ ಹೆಂಗೆ ಇದಾವ್ರಿ?
ಕೆಲಸ ಚೆನ್ನಾಗವೆ.
ಬಿಡೋದ್ರಿ ಫೈನಲ್?
ಫೈನಲ್ 1.25.
1.25.
ಹಾಂ, 1.25.
ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ.
ಈ ಜೋಡಿ ಏನು ಹೇಳ್ತೀರಣ್ಣ?
1.40.
1.40. ಇವು ಹಲ್ಲಾಗ್ರಿ?
ಅಲ್ಲಿ ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲು.
ಹ್ಞೂ.
ಕೆಲ್ಸಕ್ಕೆ ಹೆಂಗದವಣ ಇವು?
ಚೆನ್ನಾಗವೆ ಕೆಲಸಕ್ಕೆ.
ಹಲ್ಲಾಗ್ರಿ?
ಅಲ್ಲೂ ನಾಲ್ಕಲ್ಲು.
ನಾಲ್ಕಲ್ಲು.
ಹಾಂ.
ಎರಡು ಸೇಮಾ?
ಹಾಂ, ಸೇಮ್.
ಬಿಡೋದ್ರಣ್ಣ ಫೈನಲ್?
ಫೈನಲ್ 1.30.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಕಾಕ?
ಆಯ್ತು, 969611623701.
ಹೇಳಿ. ಓಕೆ. ಯಾವ್ರಣ್ಣ ಕರುಗಳು?
ಅಣ್ಣ ಹಾಸನ್.
ಹಾಸನ. ಓಕೆ. ಯಾವಾಗ ಬಂದ್ರಣ್ಣ ದೇವರಗುಡ್ಡ ಜಾತ್ರೆಗೆ?
4 ದಿವಸ ಆಯ್ತಣ್ಣ.
4 ದಿವಸ ಆಯ್ತಾ? ಏನು ಹೇಳ್ತೀರಣ್ಣ ಈ ಜೋಡಿ?
1.15 ಹೇಳ್ತೀವಿ. ಅಲ್ಲ, 1.5.
1.5.
ಹಾಂ.
ಫ್ರೆಂಡ್ಸ್, ಈ ಜೋಡಿ 1,05,000 ಹೇಳ್ತಾರೆ ನೋಡ್ರಿ.
ಹಾಂ.
ಇವು ಜೊತೆಗೇನು ಬರ್ತಾವ್ರಿ?
ಹಾಂ.
ಜೊತಿ?
ನಾಟಿ.
ನಾಟಿ.
ಹಾಂ.
ಓಕೆ. ಪಟ ಏನಾರು ಮಾಡೀರಿ?
ಹಾಂ, ಕೆಲಸ ಹೊಡಿ ಬಂಡೆ ಕೆಲಸ ಮಾಡಿ.
ಕೆಲ್ಸಕ್ಕೆಲ್ಲ ರೂಢಿ ಅದಾವ್ರಿ?
ಹೊಡಿ ಇದು.
ಬಿಡೋದ್ರಿ ಅಣ್ಣ ಫೈನಲ್?
80 ಕಮ್ಮಿ.
80,000. ಫ್ರೆಂಡ್ಸ್, ಈ ಜೋಡಿ ಕರುಗಳು 80,000 ಆದ್ರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇಲ್ಲಿ ವ್ಯಾಪಾರ ಬಂದ್ಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದು ಇನ್ನು.
ಹಾಂ, ಹೆಚ್ಚು ಕಮ್ಮಿ ಆಗ್ಬೋದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ನಂಬರ್ ಇಲ್ಲ ಕಣ, ಕಳ್ದೋಯ್ತು ಇಲ್ಲ ಜಾತ್ರೆ ಒಳಗೆ. ಹ್ಞೂ.
ಹೌದಾ, ಸರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರಿಗಳು, ಇಲ್ಲೊಂದು ಎರಡು ಜೋಡಿ ಊರುಗಳು ಅದಾವ ನೋಡ್ರಿ ಅಣ್ಣವರು. ಈ ಜೋಡಿ ಕೂಡ ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತಾರೆ ಅಣ್ಣ ವ್ಯಾಪಾರ?
1.60 ಹೇಳ್ತೀನಿ.
1.60. ಓಕೆ, 1,60,000 ಅಂತ ನೋಡ್ರಿ. ಇವು ಪಟ ಮಾಡೀರಿ?
ಹಾಂ, ಕೆಲಸ ಮಾಡಿ.
ರೂಢಿ ಹೆಂಗದಾವ್ರಿ?
ಹಾಂ, ಭಾರಿ ಚೆನ್ನಾಗಿ.
ಸಮಾಧಾನ ಅವ್ರಿ?
ಹಾಂ, ಸಮಾಧಾನ ಆಯ್ತು.
ಬಿಡೋದ್ರಣ್ಣ ಫೈನಲ್?
ಹಾಂ, 1.30.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದ್ ಜೋಡಿ ಇದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಅಣ್ಣ, 1.5.
1.5 ಹೇಳಿದೆ.
1.5.
80 ಕೊಡ್ತೀವಿ.
1.5 ಅಣ್ಣ.
80 ಬಂದ್ರೆ ಬಿಡ್ತೀರಾ?
ಹ್ಞೂ.
ಇವು ಹಲ್ ಮಾಡ್ಯಾವ್ರಿ?
ಹಾಂ, ಅಲ್ಲಿ ಮಾಡಿಲ್ಲ ಇವು.
ಇನ್ನು ಮಾಡಿಲ್ಲ.
ಹಾಂ.
ಪಾಠ ಮಾಡೀರಿ?
ಹಾಂ, ಕೆಲಸ ಕೊಡಿದೆ.
ರೂಢಿ ಹೆಂಗದಾವ್ರಿ? ಎರಡು ಕಡೆನಾ ಒಂದ್ ಕಡೆ ನಾವು?
ಹ್ಞೂ, ಒಂದ ಕಡೆ.
ಹೆಂಗದ ಹಂಗೆ? ಬಿಡೋದಣ್ಣ ಫೈನಲ್?
80.
80,000. ಮೊಬೈಲ್
ಕಳ್ರದ ಸುಮ್ಮನೆ ಇತ್ತು.
ಹೇಳಣ್ಣ ಮೊಬೈಲ್ ನಂಬರ್.
988 988 055 2547.
ಹಾಂ, ನಿಮ್ಮ ಹೆಸರಣ್ಣ?
ರಾಜು.
ಹಾಸನದವರ? ಈ ಜೋಡಿ ಏನು ಹೇಳ್ತೀರಣ್ಣ?
1.80.
1.80. ಫ್ರೆಂಡ್ಸ್, ಈ ಜೋಡಿ 1,80,000 ಹೇಳ್ತಾರೆ ನೋಡ್ರಿ. ಇವು ಅಲ್ಲಾಗ್ರಿ?
ಹಾಂ, ಅಲ್ಲಾಗಿವೆ.
ಎರಡಲ್ಲು.
ಹಾಂ, ಎರಡಲ್ಲ.
ಓಕೆ. ಕೆಲ್ಸಕ್ಕೆಲ್ಲ ರೂಢಿ ಅದಾವ್ರಿ?
ಓ, ರೂಢಿ ಇದಾವೆ, ಫಸ್ಟ್ ಕ್ಲಾಸ್.
ರೂಢಿ ಒಂದ್ ಕಡೆನಾ ಎರಡು ಕಡೆನಾ ಇವು?
ಮಾಮೂಲಿ ಜೋಡಿ.
ಜೋಡಿ ಹಿಂಗೆ ಹೆಂಗದ ಹಂಗೇನಾ?
ಹಾಂ.
ಓಕೆ. ಬಿಡೋದಣ್ಣ ಫೈನಲ್?
ಫೈನಲ್ 1.65.
1.65.
ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,65,000 ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಂಪತ್ ಅಂತ.
ಯಾವೂರು?
ನಮ್ದು ಶಿವಮೊಗ್ಗ ಜಿಲ್ಲಾ, ಭದ್ರಾವತಿ ತಾಲೂಕು, MAT.
Okay, ಇಲ್ಲಿ ದೇವರಗುಡ್ಡ ಜಾತ್ರೆ ಯಾವಾಗ ಬಂದಿರಣ್ಣ?
ನಾವು ಈಗ 2 ದಿವಸ ಆಗ್ತೀವಿ.
2 ದಿವಸ. ವರ್ಷ ವರ್ಷ ಬರ್ತೀರಣ್ಣ?
ವರ್ಷ ವರ್ಷ ಬರ್ತೀವಿ.
ಓಕೆ ಅಣ್ಣ, ಹೆಂಗೈತಣ್ಣ ಈ ವರ್ಷ ಜಾತ್ರೆ?
ಪರವಾಗಿಲ್ಲ ಸರ್.
ಪರವಾಗಿಲ್ಲ ಅಂತೀರಾ? ಏನು ಹೇಳ್ತಾರಣ್ಣ ವ್ಯಾಪಾರ ಎತ್ಕೊಳ್ದು?
ಇದು 1.65 ಆಗ್ತೀವಿ.
1.65. ಅಲ್ಲಾಗೇನವ್ರಿ ಇವ?
ಆರಲ್ಲ.
ಎರಡು ಸೇಮ್ ಅಣ್ಣ?
ಹಾಂ, ಎರಡು.
ವ್ಯವಸಾಯಕ್ಕೆ ಹೆಂಗದವಣ್ಣ?
ಚೆನ್ನಾಗದಣ್ಣ.
ಚೆನ್ನಾಗದಾವ. ರೂಢಿ ಎರಡು ಕಡೆನಾ ಒಂದ್ ಕಡೆನಾ?
ಒಂದೇ ಕಡೆ ಬಿಡೋದು. ಇದು ಎಡಕ್ಕೆ, ಅದು ಇದು ಎಡಕ್ಕೆ, ಅದು ಬಲಕ್ಕೆ.
ಹೆಂಗಿದಾವ ಹಂಗೆ? ಈ ಕಡೆ ಎಡಕ್ಕ ಆ ಕಡೆ ಬಲ್ಕ. ಬಿಡೋದಣ್ಣ ಫೈನಲ್?
ಫೈನಲ್ 50ರ ಮೇಲೆ ಬಂದ್ರೆ.
1.50. ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ, 9880084198.
ಹೇಳಿ. ಫ್ರೆಂಡ್ಸ್, ಅಣ್ಣವರು ಇಲ್ಲಿ ಒಂದು ಜೋಡಿ ಅವಾಗಲೇ ತೋರಿಸಿದೆ ನಿಮಗೆ. ಟೋಟಲ್ ಒಂದು 20 ಜೋಡಿ ಎತ್ತುಗಳದಾವ ಅಂತ ನೋಡ್ರಿ ಇಲ್ಲಿ ಈ ಜಾತ್ರೆಯಲ್ಲಿ ಕಟ್ಟಿದ್ದಾರೆ, ದೇವರಗುಡ್ಡ ಜಾತ್ರೆಯಲ್ಲಿ. ಎಷ್ಟು ಜೋಡಿ ತಂದ್ರಿ ಅಣ್ಣ ಅಲ್ಲಿ?
ನಮ್ದು 20 ಜೋಡಿ ಅದಾವ.
20 ಜೋಡಿ.
ಅದ್ರ 5 ಜೊತೆ ಕೊಟ್ಟಿದ್ದೀವಿ.
5 ಜೋಡಿ ವ್ಯಾಪಾರ ಆಗ್ಯಾವ್ರಿ. ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವು 1.40 ಹೇಳ್ತೀವಿ.
1.40. ಇದೆಲ್ಲ ಹಳ್ಳಿಕರಣ್ಣ?
ಎಲ್ಲ ಹಳ್ಳಿಕಾರು.
ಇವು ಕೆಲ್ಸಕ್ಕೆ ಹೆಂಗದವಣ್ಣ?
ಇವು ಎಲ್ಲ ಕೆಲಸ
ಚೆನ್ನಾಗದವಣ್ಣ, ಖಾತ್ರಿ ಅದಾವ?
ಖಾತ್ರಿ ಅದ.
ಹಾಯದ್ ಏನಿಲ್ಲಣ್ಣ?
ಏನು ಮಾಡೋದು?
ಬಿಡೋದಣ್ಣ ಫೈನಲ್ ಈ ಜೋಡಿ?
ಇವು ಫೈನಲ್ 1.20 ಬಂದ್ರೆ ಬಿಡ್ತೀವಿ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಇವು 1.40 ಹೇಳ್ತೀವಿ.
1.40.
ಇವು 1.25 ಬಂದ್ರೆ ಬಿಡ್ತೀವಿ.
1.25 ಬಂದ್ರೆ ಫೈನಲ್ ಬಿಡ್ತೀರಾ? ಓಕೆ, ಇವು ಹಲ್ಲಾಗೇನವ್ರಿ?
ಇವು ಆರಲ್ಲ ಕಡೆ.
ಆರಲ್ಲು ಕಡೆಯಲ್ಲು. ಓಕೆ, ಕೆಲ್ಸಕ್ಕೆಲ್ಲ ಖಾತ್ರಿ ಅದಾವಣ್ಣ?
ಖಾತ್ರಿ ಇದಾವೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಅದಾವ ನೋಡ್ರಿ. ಇದ್ರೊಳಗೆ ಒಂದು ಎತ್ತು ವ್ಯಾಪಾರ ಆಗಿದೆ. ಯಾಕಡೆ ಇದೇ ವ್ಯಾಪಾರ ಆಗೈತಣ್ಣ?
ಇದು ವ್ಯಾಪಾರ 55,000ಕ್ಕೆ ಆಗಿದೆ.
55,000 ಕಣ. ಹಲ್ಲಾಗೇನೈತಣ್ಣ ಇದು?
ಇದು ಆರಲ್ಲ.
ಆರಲ್ಲು. 55,000ಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡ್ರಿ. ಇದು ವ್ಯಾಪಾರಕ್ಕೆ ಐತಣ್ಣ ಈ ಕಡೆದು?
ಹಾಂ, ಇದು 60,000 ಮೇಲೆ ಬಂದ್ರೆ ಕೊಡ್ತೀವಿ ಅದು.
60,000 ಮೇಲೆ. ಓಕೆ, ಹಲ್ಲಾಗೇನೈತಣ್ಣ ಇದು?
ಅದು ಕಡೆಯಲ್ಲಿ ಉತ್ಸಾಹ ಐತೆ.
ಕಡೆಯಲ್ಲು. ಕೆಲ್ಸಕ್ಕೆಲ್ಲ ಚೆನ್ನಾಗೈತಣ್ಣ? ಈ ಜೋಡಿ ಏನ್ ಹೇಳ್ತೀರಣ್ಣ?
ಹಾಂ, ಇವು 1.15 ಹೇಳ್ತೀವಿ.
1,15,000.
1.5 ಬಂದ್ರೆ ಕೊಡ್ತೀವಿ.
1.5 ಬಂದ್ರೆ ಫೈನಲ್ ಬಿಡ್ತೀರಾ? ಇವು ಹಲ್ಲಾಗೇನವ್ರಿ?
ಇವು ಆರಲ್ಲ.
ಆರಲ್ಲು.
ನಾಲ್ಕಲ್ಲ ಅಲ್ಲ.
ಒಂದ್ ನಾಲ್ಕಲ್ಲು ಒಂದ್ ಆರಲ್ಲ. ಕೆಲ್ಸಕ್ಕೆಲ್ಲ ಚಲೋ ಅದಾವಣ್ಣ?
ಹಾಂ, ಚೆನ್ನಾಗಿ.
ಬಿಡೋದಣ್ಣ ಫೈನಲ್?
ಹಾಂ, ಇದಾ 1.5 ಬಂದ್ರೆ
ಫೈನಲ್ ಬಿಡೋದಣ್ಣ? ಹಾಂ, 1,05,000. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೆ ನಾನು ನಿಮಗೆ.
ಇವು ನಮ್ಮ, ಇವು ನಮ್ಮ.
ಎಲ್ಲ ನಿಮ್ಗೇನಾ? ಟೋಟಲ್ ಒಂದು 20 ಜೋಡಿ ಎತ್ತುಗಳು ಅದಾವ ನೋಡ್ರಿ ಇಲ್ಲಿ.
ಚಲೋ ಅದಾವ್ರಿ.
ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
98800 84198.
ಓಕೆ ಫ್ರೆಂಡ್ಸ್, ಇಲ್ಲಿ ದೇವರಗುಡ್ಡ ಜಾತ್ರೆಯಲ್ಲಿ ನಮ್ಮ ರೈತರೆಲ್ಲ ಬಂದಿದ್ದಾರೆ ನೋಡ್ರಿ.